ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುಧೆ. ನಾನು ನಿಮ್ಮ ರೂಪ ಕನ್ನಡತಿ. ದಯಮಾಡಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯಮಾಡಿ ಶೇರ್ ಮಾಡಿ. ಏತಕ್ಕೆ ನಿನ್ನನೆ ಬಯಸಿದ ಹೃದಯ ಭಾಗ ಹನ್ನೊಂದು. ಅವನು ಮರಳಿ ಬಂದಾಗ ರಾತ್ರಿ ಎಂಟು ಗಂಟೆ. ಅಂದು ಕುಡಿಯದೆ ಬಂದಿದ್ದ. ಕುಡಿದು ಬಂದಿದ್ದರೆ ಕಡೆ ಪಕ್ಷ ತನ್ನ ಮನದ ಮಾತುಗಳ ಅವಳ ಮುಂದೆ ಆಡುತ್ತಿದ್ದನೋ ಏನೋ. ತನ್ನವನು ನೀಡಿದ ಏಟಿನ ನೋವಿಗೆ, ಹಣೆಯದ ಗಾಯದ ನೋವಿಗೆ, ಡಾಕ್ಟರ್ ಇಂಜೆಕ್ಷನ್ ಮತ್ತಿಗೆ ಅವಳು ನಿದ್ದೆ ಮಾಡುತ್ತಿದ್ದಳು. ಅವಳ ಮುದ್ದಾದ ಮುಖ ನೋಡಿ ಒಂದು ಕ್ಷಣ ಎಲ್ಲ ಮರೆತು ಅವಳ ಹಣೆಯ ಗಾಯವ ಸ್ಪರ್ಶಿಸಲು ಹೋದವ ಒಮ್ಮೆಲೆ ಕೈ ಹಿಂತೆಗೆದುಕೊಂಡು, ಇಲ್ಲ, ಇವಳ ಮುಖದ ಮುಗ್ಧತೆಗೆ ನಾನು ಸೋಲ್ಬಾರ್ದು. ನಾನೇನಾದರೂ ಇವಳಿಗೆ ಸೋತು ಮತ್ತೆ ಪ್ರೀತಿ ಕೊಟ್ಟರೆ ಇವಳು ನನಗೆ ಕೊಡೋದು ನೋವೇ, ಬೇಡ ಎಂದು ತನ್ನ ಲ್ಯಾಪ್ಟಾಪ್ ಹಿಡಿದು ಸೋಫಾದಲ್ಲಿ ಕುಳಿತ. ರೂಮ್ಗೆ ಊಟ ಹಿಡಿದು ಬಂದರು ಲಕ್ಷ್ಮಿಯವರು. ಇತಿ ಇತಿ ಪುಟ್ಟ, ಏಳು ಮೇಲೆ ಊಟ ತಂದಿದ್ದೀನಿ, ಊಟ ಮಾಡಿ ಮಲಗು ಎಂದು ಎಚ್ಚರಿಸುತ್ತಿದ್ದರು. ಅವಳು ನಿಧಾನವಾಗಿ ಕಣ್ಣು ತೆರೆಯಲು ಅವಳ ಮುಂದೆ ಆಸೀನನಾಗಿದ್ದಾನೆ ಅವಳ ಪತಿದೇವ. ನಡೆದ ಘಟನೆಯಿಂದ ಹಸಿವು ದೂರವಾದರೂ ಅತ್ತೆಯ ಬಲವಂತಕ್ಕೆ ಒಂದೆರಡು ತುತ್ತು ಊಟ ಮಾಡಿ ಟ್ಯಾಬ್ಲೆಟ್ ತೆಗೆದುಕೊಂಡಳು. ಅವನೂ ಸಹ ಊಟ ಮುಗಿಸಿ ಮತ್ತೆ ಬಂದು ಕುಳಿತ. ಅವನು ಏನಾದರೂ ಹೇಳುವ ಮುನ್ನ ಅವಳೇ ಒಂದು ದಿಂಬು ಬೆಡ್ಶೀಟ್ ಹಿಡಿದುಕೊಂಡು ನೆಲದ ಮೇಲೆ ಉರುಳಿದಳು. ಅವಳು ಮಲಗಿದ ಮೇಲೆ ಅವನಿಗೂ ಕೆಲಸ ಮಾಡಲು ಇರುಸು ಮುರುಸಾಗಿ ಲೈಟ್ ಆಫ್ ಮಾಡಿ ಮಲಗಿದ. ಆದರೆ ಇಬ್ಬರಿಗೂ ನಿದ್ದೆ ಬಹುದೂರದ ಮಾತು. ಅವನಿಗೆ ಮನಸ್ಸಿಗೆ ನೆಮ್ಮದಿ ಇಲ್ಲ, ಅವಳಿಗೆ ಅವನ ತೋಳಿನ ಆಸರೆ ಇಲ್ಲ. ಹಾಗೋ ಹೀಗೋ ಮಾಡಿ ಇಬ್ಬರೂ ಮಲಗುವಾಗ ಅದಾಗಲೇ ರಾತ್ರಿ ಹನ್ನೆರಡು ಗಂಟೆ. ಬೆಳಗ್ಗೆ ಅವನಿಗಿಂತಲೇ ಮೊದಲೇ ಎದ್ದು ತನ್ನ ದಿನನಿತ್ಯದ ಕೆಲಸ ಮುಗಿಸಿ ತಾನು ಅತಿ ಸಾಧಾರಣವಾಗಿ ತಯಾರಾದಳು. ಅವನು ಅವಳ ಮುಖ ನೋಡಿದರೆ ಕರಗಿ ಬಿಡುವನೆಂಬ ಭಯಕ್ಕೆ ಅವಳ ಮುಖ ನೋಡದೆ ತಯಾರಾಗಿ ಕೆಳಗೆ ಬಂದ. ಇಬ್ಬರದು ತಿಂಡಿ ಮುಗಿದು ಆಫೀಸ್ ಕಡೆ ಪಯಣ ಬೆಳೆಸಿದರು. ಆದರೆ ಇಬ್ಬರ ಮಧ್ಯೆ ಮಾತಿಲ್ಲ, ಕತೆ ಇಲ್ಲ. ಬೇಜಾರು ಕಳೆಯಲು ಎಫ್ ಎಂ ಆನ್ ಮಾಡಿದರೆ ಅದರಲ್ಲಿ ಮಳೆ ನಿಂತು ಹೋದ ಮೇಲೆ ಹನಿಯೊಂದು ಮೂಡಿದೆ, ಮಾತೆಲ್ಲ ಮುಗಿದ ಮೇಲೆ ದನಿಯೊಂದು ಕಾಡಿದೆ, ಹೇಳುವುದು ಏನೋ ಉಳಿದು ಹೋಗಿದೆ, ಹೇಳಲಿ ಹೇಗೆ ತಿಳಿಯಲಾಗಿದೆ. ಮಳೆ ನಿಂತು ಹೋದ ಮೇಲೆ ಹನಿಯೊಂದು ಮೂಡಿದೆ, ಮಾತೆಲ್ಲ ಮುಗಿದ ಮೇಲೆ ಧ್ವನಿಯೊಂದು ಕಾಡಿದೆ ಎಂಬ ಸಾಂಗ್ ಬರುತ್ತಿದ್ದರೆ ಅವಳು ವಿಂಡೋ ಕಡೆ ಮುಖ ಮಾಡಿ ಕಣ್ಣೀರು ಹಾಕಿದರೆ ಇವನು ಒಳಗೊಳಗೆ ಕೊರಗುತ್ತಿದ್ದ. ನಿಜವಾಗಿಯೂ ಅವಳಿಗೆ ಏನೋ ಹೇಳುವುದಿತ್ತು, ಆ ಮಾತು ಅವಳಲ್ಲೇ ಉಳಿದು ಹೋಗಿತ್ತು. ಏನಾದರೂ ನೆಪ ಹೇಳಿ ಅವಳ ಕ್ಯಾಬಿನ್ಗೆ ಬರುತ್ತಿದ್ದ ನಿತಿನ್, ನಿನ್ನ ಗಂಡನಿಗೆ ಆಗಿದ್ದು ಸಣ್ಣ ಸ್ಯಾಂಪಲ್ ಅಷ್ಟೇ, ನಿಮ್ಮಿಬ್ಬರ ನಡುವೆ ಏನೂ ಆಗಿಲ್ಲ ಅಂತ ಗೊತ್ತು, ಇನ್ನೂ ಅವನಿಗೆ ಹತ್ತಿರ ಆಗೋ ಪ್ರಯತ್ನ ಪಟ್ಟರೆ ಅವನ ಜೀವ ತೆಗೆಯೋಕೋ ನಾನು ಅಂಜಲ್ಲ ಎಂದ. ಇನ್ನೆಷ್ಟು ದಿನ ಈ ಆಟ ಆಡ್ತೀಯಾ? ಇಶಿತಾ ಸಿಗೋವರೆಗೂ ತಾನೇ, ಅವಳು ಸಿಕ್ಕರೆ ನನ್ನ ಗ್ರಹಚಾರ ಬಿಡಿಸ್ತೀನಿ, ನನ್ನ ಗಂಡನಿಗೆ ಹೇಳಿ ನಿನ್ನ ಕೈ ಕಾಲು ಮುರಲಿಲ್ಲ ಅಂದರೆ ನೋಡು ಎಂದು ಎಚ್ಚರಿಕೆ ಕೊಟ್ಟಳು. ಗಹಗಹಿಸಿ ನಕ್ಕು, ಇಶಿತಾ ನಿನ್ನ ಕೈಗೆ ಜಸ್ಟ್ ಈ ಜನ್ಮದಲ್ಲಿ ಸಿಗಲ್ಲ, ಹಾಗೆ ಸಿಗಬೇಕು ಅಂದರೆ ನೀನು ನನ್ನವಳಾದಾಗ ಮಾತ್ರ, ಕೈಕಾಲು ಮುರಿಯೋದಲ್ಲ, ಕಾಲು ಹಿಡಿದು ಬೇಡಬೇಕು ಎಂದ. ಆದರೆ ಇಶಿತಾ ನಿನ್ನ ಜೊತೆ ಇದ್ದಾಳಾ ಎಂದವಳ ಪ್ರಶ್ನೆಗೆ ಉತ್ತರ ಕೊಡದೆ ಅಲ್ಲಿಂದ ಸರಿದಿದ್ದ. ಆಫೀಸ್ನಲ್ಲಿ ಅವನ ಕಾಟ ತಡೆಯಲಾಗದು ಅವಳಿಗೆ. ಆದರೆ ಯಾರಿಗೆ ಹೇಳಲಿ, ಇಶಿತಾನ ಕಾಪಾಡಬೇಕು ಎಂದು ಯೋಚಿಸಿ ಮುಖ ಮುಚ್ಚಿ ಅಳುವಾಗ ನೆನಪಾಗಿದ್ದು ಅವಳ ವಿಹಾನಣ್ಣ. ತಡ ಮಾಡದೆ ತನ್ನ ಫೋನ್ ತೆಗೆದು ಅವನಿಗೆ ಕರೆ ಮಾಡಿದಳು.
ಹಲೋ ಅಣ್ಣ. ಹಾಂ ಹೇಳಿ, ಯಾರು? ಅಣ್ಣ ನಾನು ಇತಿ. ಯಾವಿತಿ? Wrong number. ಮೊದಲೇ ನೊಂದಿದ್ದ ಅವಳಿಗೆ ಅವನ ಮಾತು ಇನ್ನೂ ನೋಯಿಸಿದವು. ಅಣ್ಣ ಎಂದು ಅಳಲು ಪ್ರಾರಂಭಿಸಿದಳು. ಅವಳ ಅಳು ಕೇಳಲಾಗದೆ, ಹೇ ಇತಿ ಪುಟ, ಯಾಕೋ ಅಳೋದು? ನಾನು ತಮಾಷೆ ಮಾಡಿದೆ ಕಣೋ, ಅಳಬೇಡ ಪ್ಲೀಸ್ ಎಂದನು. ಅಣ್ಣ ಸಂಜೆ ಸಿಗೋಕ್ಕಾಗುತ್ತಾ? ಯಾಕೋ ಪುಟ್ಟ, ಎಲ್ಲಿ ಸಿಗ್ಬೇಕು ಹೇಳು? ಅಣ್ಣ ನೀನು ಯಾವಾಗಲೂ ಸಿಗ್ತಿದ್ದಲ್ಲ, ಅದೇ ಕಾಫಿ ಶಾಪ್ ಬಳಿ ಇರ್ತೀನಿ, ಪ್ಲೀಸ್ ಸಂಜೆ ಬೇಗ ಸಿಗು. ಸರಿ ಕಣೋ, ಶಾರ್ಪ್ ನಾಲ್ಕು ಮೂವತ್ತಕ್ಕೆ ಅಲ್ಲಿಗೆ ಬರ್ತೀನಿ. ಸರಿ ಅಣ್ಣ, ಟೇಕ್ ಕೇರ್, ಬಾಯ್. ಅವನೊಟ್ಟಿಗೆ ಮಾತನಾಡಿ ನೂರಾನೆ ಬಲ ಬಂದಂತಾಗಿತ್ತು ಅವಳಿಗೆ. ಅದೇ ಖುಷಿಯಲ್ಲಿ ಅವಳ ಪಾಲಿನ ಕೆಲಸವನ್ನು ಮುಗಿಸಿದ್ದಳು. ಇತ್ತ ತನ್ನ ಕೆಲಸದಲ್ಲಿ ಮುಳುಗಿದ್ದ ಸಮೃದ್ಧ ಫೋನ್ ಬಡಿದುಕೊಳ್ಳುತ್ತಿತ್ತು. ಯಾರೆಂದು ನೋಡಿದವನ ಮುಖ ಅರಳಿತ್ತು. ಕರೆ ಸ್ವೀಕರಿಸಿ ಕಿವಿಗಿಟ್ಟುಕೊಂಡ. ಹೇಳು ಸಾನು, ಯಾಕೆ ಇವಾಗ ನೆನೆಸ್ಕೊಂಡ್ಬಿಟ್ಟಿಯಾ? ಅಣ್ಣ ನಿನ್ನ ಬಳಿ ಅರ್ಜೆಂಟಾಗಿ ಮಾತಾಡೋದಿದೆ. ಏನು ಗೊಂಬೆ, is anything wrong? ಇಲ್ಲ ಅಣ್ಣ, ನಾನು ಓಕೆ, ನಾನು ನಿನ್ನ ಬಗ್ಗೆ ಮಾತಾಡೋದಿದೆ. ತಮಾಷೆ ಮಾಡ್ತಿದೀಯಾ? ಇಲ್ಲ ಅಣ್ಣ, ಪ್ಲೀಸ್ ಸಿಗು, ತುಂಬ ಹೇಳೋದಿದೆ. ಓಕೆ ಗೊಂಬೆ, ಎಲ್ಲಿ ಮನೆಗೆ ಬರಲಾ ಎಂದ. ಬೇಡ ಅಣ್ಣ, ಇಲ್ಲ ಐಸ್ ಕ್ರೀಮ್ ಪಾರ್ಲರ್ಗೆ ಬಾ, ಶಾರ್ಪ್ ನಾಲ್ಕು ಮೂವತ್ತು. ಓಕೆ ಗೊಂಬೆ, I will come, bye ಎಂದು ಫೋನ್ ಕರೆ ತುಂಡರಿಸಿದವನಿಗೆ ಅವನ ತಂಗಿ ಯಾವ ವಿಷಯ ಮಾತನಾಡುವಳೆಂಬ ಕುತೂಹಲ. ಇಬ್ಬರೂ ಬೇಗ ಬೇಗನೆ ಕೆಲಸ ಮುಗಿಸಿದರು. ಅವನು ಡ್ರೈವರ್ಗೆ ಹೇಳಿ ಡ್ರಾಪ್ ಮಾಡಿಸ್ಕೊ ಎಂದು ನಾಲ್ಕಕ್ಕೆ ಆಫೀಸ್ ಬಿಟ್ಟ. ಇವಳಿಗೂ ಅದೇ ಬೇಕಿದ್ದು. ಅವಳು ಅವನಿಂದ ಆಟೋ ಹೇರಿ ಕಾಫಿ ಶಾಪ್ ಬಳಿ ನಡೆದಳು. ಆಯಿತಿ ಎಂದು ಬಂದ ವಿಹಾನನ್ನ ತಬ್ಬಿ ಕಣ್ಣೀರು ಹಾಕುತ್ತಿದ್ದಾಳೆ ಇತಿ. ಅವನಿಗೆ ಆಶ್ಚರ್ಯ. ಪುಟ್ಟ ಯಾಕೋ ಅಳೋದು, ನಾನು ತಮಾಷೆ ಮಾಡಿದೆ ಅಂತ ಹೇಳಿಲ್ವಾ? ಪ್ಲೀಸ್ ಕಣೋ ಅಳಬೇಡ, ಬಾಣ ಕುತ್ಕೋ. ಸರಿ, ತುಂಬ ತೊಂದರೆ ಕೊಟ್ಟೆ ಅನಿಸುತ್ತೆ ಅಲ್ವಾ? ತೆಗೆದೆರಡು ಬಿಟ್ಟರೆ ಎಲ್ಲ ಸರಿಯಾಗುತ್ತೆ. ಏನೋ ಪಾಪ ಕರೆದವಳೆ ಅಂತ ಓಡೋಡಿ ಬಂದರೆ ನೀನು ಹಿಂಗೆ ಹೇಳ್ತಿದ್ರೆ ಹೋಗ್ತೀನಿ ನಾನು ಎಂದು ಎದ್ದವನ್ನ ಕೂರಿಸಿ ತನ್ನ ಕಷ್ಟಗಳ ಹೇಳತೊಡಗಿದಳು ಇತಿಹಾಸಿನಿ. ಯಾಕೆ ಕೊಂಬೆ, ಯಾರಾದರೂ ಏನಾದರೂ ಅಂದ್ರಾ? ಏನಾದರೂ ರ್ಯಾಗಿಂಗ್ ಮಾಡಿದ್ರಾ? ಯಾಕೆ ಏನಾಯಿತು ಎಂದು ಒಂದೇ ಸಮನೆ ಪ್ರಶ್ನೆ ಮಾಡುತ್ತಿದ್ದ ಅಣ್ಣನ ಕೈ ಹಿಡಿದು ಕೂರಿಸಿ ಎರಡು chocolate flavour ice cream order ಮಾಡಿದಳು. ಅಣ್ಣ, ನೇರವಾಗಿ ವಿಷಯಕ್ಕೆ ಬರ್ತೀನಿ. ನಿನ್ನ ಮತ್ತು ಬಾಬಿ ಮಧ್ಯೆ ಏನು ನಡೀತಿದೆ? ಏನು ಗೊಂಬೆ, ತಮಾಷೆ ಮಾಡ್ತಿದೀಯಾ? ಅಣ್ಣ ಪ್ಲೀಸ್, ನನಗೆಲ್ಲ ಗೊತ್ತು. ಅವತ್ತು ಅತ್ತಿಗೆ ಬೇಜಾರಾಗಿ ಆಫೀಸ್ ಅರ್ಧಕ್ಕೆ ಬಿಟ್ಟು ಹೋಗಿದ್ದು, ನಿನ್ನೆ ನೀನು ಬಾಬಿ ಮೇಲೆ ಕೈ ಮಾಡಿದ್ದು, ಅವರಿಗೆ ಏನೇನೋ ಬೈತಿದ್ದು ಎಲ್ಲ ಕೇಳಿಸ್ಕೊಂಡೆ. ಪ್ಲೀಸ್ ಹೇಳು. ಸ್ಟಾಪ್ ಇಟ್ಕೊಂಬೆ, ನಿಂಗಿದೆಲ್ಲ ಬೇಕಾಗಿಲ್ಲ, let's go ಎಂದು ಮೇಲೆ ಎದ್ದ. ಒಂದು ಹೆಜ್ಜೆ ಮುಂದೆ ಇಟ್ಟರೆ ನನ್ನ ಮೇಲೆ ಆಣೆ ಅಣ್ಣ ಎಂಬ ಮಾತಿಗೆ ಮತ್ತೆ ಅದೇ ಜಾಗದಲ್ಲಿ ಕುಳಿತನ. ಸರಿ ಹೇಳ್ತೀನಿ ಕೇಳು ಎಂದು ತಮ್ಮ ಪ್ರೀತಿಯ ಫ್ಲ್ಯಾಶ್ಬ್ಯಾಕ್ ಹೇಳಲು ಪ್ರಾರಂಭಿಸಿದ.
ಇತಿಹಾಸಿನಿ ಮತ್ತು ಸಮೃದ್ಧನ flash back. Mamma mamma I love you, mamma mamma I love you ಎಂದು ತೊದಲುತ್ತಾ ಹಾಡುತ್ತಿದ್ದಾಳೆ ಇತಿಹಾಸಿನಿ. ಎರಡೂವರೆ ವರ್ಷದ ಪೋರಿ. ಸರು ನೋಡೇ ಇಲ್ಲಿ ನಮ್ಮ ಮಗಳು ಎಷ್ಟು ಚಂದ ಹಾಡು ಹೇಳ್ತಿದ್ದಾಳೆ ಎಂದು ಮಡದಿಯನ್ನು ಕರೆದರು ಜಯರಾಮ್. ಏನ್ರಿ ನಿಮ್ಮದು ಶುರು ಆಯಿತು ಅಪ್ಪ ಮಗಳ ತರಲೆಗಳು, ನೀವು ಹೀಗೆ ಅವಳಿಗೆ ಸಪೋರ್ಟ್ ಮಾಡ್ತೀರಿ, ಇನ್ನೂ ಹಚ್ಕೊಳ್ತಾಳೆ ಎಂದು ತಂದೆ ಮಗಳಿಗೂ ಸೇರಿ ಅರ್ಚನೆ ಮಾಡಿದರು ಸರಸ್ವತಿ. ಮಮ್ಮ ಮಮ್ಮ ನನ್ನ ಚೂಲಲ್ಲಿ ಸಾಂಗ್ ಹೇಳ್ದೆ, ಪ್ರೈಸ್ ಕೊಟ್ಟರು ಎಂದು ತನ್ನ ಸ್ಕೂಲಲ್ಲಿ ಕೊಟ್ಟ ಮೆಡಲ್ ತೋರಿಸಿ ನುಡಿದಳು. ಬಂಗಾರಿ, ನಿಮ್ಮಮ್ಮಂಗೆ ಹೊಟ್ಟೆ ಕಿಚ್ಚು, ಅವಳಿಗೆ ಹಾಡೋಕೆ ಬರಲ್ಲ ಅಂತ, ಅದಕ್ಕೆ ನಿನ್ನ ಮೇಲೆ ರೇಗ್ತಾಳೆ. ನೀನು ಹೆದರಬೇಡ ಪುಟ್ಟ, ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಾ, ನಿನಗೆ ಐಸ್ ಕ್ರೀಮ್ ಕೊಡ್ಸೋಕೆ ಕರೆದುಕೊಂಡು ಹೋಗ್ತೀನಿ ಎಂದು ತಮ್ಮ ಮಗಳನ್ನು ತೆಕ್ಕೆಯಿಂದ ಇಳಿಸಿದರು. ಕೊಡಿಸಿ ಕೊಡಿಸಿ, ನಾಳೆ ಬೆಳಗ್ಗೆ ಶೀತ ಆಗಿದೆ ಮಮ್ಮ, ಗಂಟಲೆಲ್ಲ ಕಚ ಕಚ ಅಂತಿದೆ ಅಂತ ನನ್ನ ಪ್ರಾಣ ತಿನ್ನೋದು ನಿಮ್ಮ ಮಗಳು ಎಂದು ಹುಸಿ ಮುನಿಸು ತೋರಿ ಅಡುಗೆ ಮನೆಗೆ ನಡೆದರು ಸರಸ್ವತಿ. ಸರು, ಯಾಕೆ ಕೋಪ ಮಾಡ್ಕೋತೀಯಾ, ನಮಗಿರೋದೇ ಅವಳಲ್ವಾ, ಏನು ಕೊರತೆ ಬರದಂತೆ ನೋಡ್ಕೊಳ್ಳೋದು ನಮ್ಮ ಜವಾಬ್ದಾರಿ ಅಲ್ವಾ ಎಂದು ಮಡದಿಯನ್ನು ಹಿಂದಿನಿಂದ ಬಳಸಿದರು ಜಯರಾಮ್. ಛೀ ಬಿಡ್ರಿ, ಹೋಗಿ ಅವಳಿಗೆ ಏನು ಕೊಡಿಸ್ಬೇಕು ಅಂದ್ರೆಲ್ಲ ಕೊಡ್ಸ್ಕೊಂಡ್ಬನ್ನಿ ಎಂದು ಅವರಿಂದ ತಪ್ಪಿಸಿಕೊಳ್ಳುವ ಪ್ರಯತ್ನ ಮಾಡುತ್ತಿದ್ದರು. ಯಾಕೆ ಸರು, ಇದಿಗೆ ಆಡೋಕೆ ಜೊತೆಗೆ ಯಾರೂ ಇಲ್ಲ ಅಲ್ವಾ, ಅದಕ್ಕೆ ನಾನು ಸಪೋರ್ಟ್ ಮಾಡ್ತೀನಿ, ನೀನು ದೊಡ್ಡ ಮನಸ್ಸು ಮಾಡಿ ಅವಳಿಗೆ ತಮ್ಮನೋ ತಂಗಿನೋ ಕೊಡೋಕೆ ಒಪ್ಪಿಗೆ ಕೊಟ್ಟರೆ ಎಂದು ರಾಗ ಬೆಳೆದು ಹೆಂಡತಿಯ ಕೆನ್ನೆಗೆ ಮುತ್ತಿಟ್ಟರು. ರೀ, ನಿಮ್ದು ಅತಿ ಆಯಿತು, ಅವಳಿಗೆ ಇನ್ನೂ ಒಂದು ವರ್ಷ ತುಂಬೋವರೆಗೂ ಏನೂ ಇಲ್ಲ ಎಂದರು. ಮಮ್ಮ ನನಗೆ ಹೊಸ ತಂಗಿ ಬೇಕು, ಇಲ್ಲ ನಾನು ಪಪ್ಪ ಸೇರಿ ಹೊಸ ಮಮ್ಮನ ತರ್ತೀವಿ ಎಂದು ಎರಡೂ ಕೈ ಸೊಂಟದ ಮೇಲಿಟ್ಟು ನುಡಿದಳು. ಏಯ್, ನಿಂಗೆ ಹೊಸ ಮಮ್ಮ ಬೇಕಾ, ಇರು ಮಾಡ್ತೀನಿ ಎಂದು ಇತಿಯನ್ನು ಸರಸ್ವತಿಯವರು ಓಡಿಸಿದರೆ ಅವಳು ಅಪ್ಪನ ಜೊತೆ ಎಸ್ಕೇಪ್. ಇದು ಇತಿಹಾಸಿನಿಯ ಸಣ್ಣ ಕುಟುಂಬ. ಅಪ್ಪ ಜಯರಾಮ್, ಅಮ್ಮ ಸರಸ್ವತಿ, ಚಂದದೊಂದು ಸಂಸಾರ. ಹಣದ ಕೊರತೆಯೇನೂ ಇಲ್ಲ, ನೆಮ್ಮದಿಯ ಕೊರತೆಯೂ ಇಲ್ಲ. ಆದರೆ ಇವರ ಮೇಲೆ ಕೆಟ್ಟ ದೃಷ್ಟಿ ಬಿದ್ದದ್ದು ಸರಸ್ವತಿ ತಂಗಿ ನೇತ್ರಾವತಿ. ಸರಸ್ವತಿಯವರು ತುಂಬ ಸುಂದರವಾಗಿ ಬುದ್ಧಿವಂತರಾಗಿದ್ದ ಕಾರಣ ಮನೆಯ ಎಲ್ಲ ಸದಸ್ಯರು ಅವಳನ್ನೇ ಹೆಚ್ಚು ಇಷ್ಟಪಡ್ತಿದ್ರು. ಜಯರಾಮರವರು ಸರಸ್ವತಿಯವನ್ನ ನೋಡಲು ಬಂದಾಗ ಅವರ ಶ್ರೀಮಂತಿಕೆ ನೋಡಿ ನೇತ್ರಾವತಿ ನನಗೆ ಇವನೇ ಬೇಕು ಅಂದು ಹಠ ಹಿಡಿದರು. ಆದರೆ ಅದನ್ನು ನೇತ್ರಾವತಿ ವಯಸ್ಸು ಹದಿನೆಂಟು ಮತ್ತು ಜಯರಾಮ್ ಒಪ್ಪದ ಕಾರಣ ಅವರಿಬ್ಬರ ಮೇಲೆ ದ್ವೇಷ ಬೆಳೆಸಿಕೊಂಡು ಅವರ ನೆಮ್ಮದಿ ಹಾಳು ಮಾಡಲು ಕಾಯುತ್ತಿದ್ದಳು. ಸ್ಯಾಮ್ ಪುಟ್ಟ, ಏನಾಯಿತು, ಯಾಕೆ ಮುಖ ಉಜ್ಕೊಂಡು ಕೂತಿದೀಯಾ, ಯಾರಾದರೂ ಏನಾದರೂ ಹೇಳಿದ್ರಾ ಎಂದು ತಮ್ಮ ಮುದ್ದಿನ ಮೊಮ್ಮಗನನ್ನು ಮುದ್ದು ಮಾಡ್ತಿದ್ರು ಶಿವಪ್ರಸಾದ್. ನೋಡಿ ತಾತ, ಡ್ಯಾಡ್ ನನಗೆ ಜೋರು ಮಾಡ್ತಾರೆ, ನಾನು ಬ್ಯಾಡ್ ಬಾಯ್ ಅಂತೆ ಎಂದು ಕಂಪ್ಲೇಂಟ್ ಮಾಡಿದ ಒಂಬತ್ತು ವರ್ಷದ ಪುಟ್ಟ ಹುಡುಗ ಸಮೃದ್ಧ್. ಅಪ್ಪ, ಇವನಿಗೆ ಸೊಕ್ಕು ಜಾಸ್ತಿ ಆಗಿದೆ, ಸ್ಕೂಲಲ್ಲಿ ಯಾರಾದರೂ ಏನಾದರೂ ಅಂದರೆ ಅವರಿಗೆ ತಿರುಗಿ ಬೈದು ಹೊಡೆದು ಬರ್ತಾನೆ. ಇಂದು ಟೀಚರ್ ಬೈದಿದ್ದಕ್ಕೆ ನಮ್ಮಪ್ಪನ ದುಡ್ಡಲ್ಲಿ ಓದೋದು ನಾನು, ನೀವು ಬೇಕಿದ್ರೆ ಸ್ಕೂಲ್ ಬಿಟ್ಟು ಹೋಗಿ ಅಂದಂತೆ ಎಂದು ಅವನ ಮೇಲೆ ಕಂಪ್ಲೇಂಟ್ ಹೇಳಿದರು ನಾರಾಯಣ್. ಇವನು ಹುಟ್ಟಿದಾಗಿಂದ ಈ ಮನೆಯ ಸಂಪತ್ತು ಹೆಚ್ಚಾಯಿತು ಅಂತ ಸಮೃದ್ಧ ಅಂತ ಹೆಸರಿಟ್ಟರೆ ಇವನಿಗೆ ಕೋಪ ಹಂ ಸಮೃದ್ಧವಾಗಿದೆ ಎಂದರು ರಮೇಶ್. ಮಾವ, ಇವನನ್ನು ಫಾರಿನ್ ಕಳಿಸೋಣ, ಅಲ್ಲೇ ಇರಲಿ, ಗೊತ್ತಾಗುತ್ತೆ ನಮ್ಮ ಬೆಲೆ ಏನು ಅಂತ, ಹೇಗಿದ್ರೂ ಅಲ್ಲಿ ರೇಖಾ ಅವಿನಾಶ್ ಇದ್ದಾರೆ ಎಂದರು ಲಕ್ಷ್ಮಿ. ತಾತ, ನಾನೆಲ್ಲಿಗೂ ಹೋಗಲ್ಲ ಎಂದು ಜೋರಾಗಿ ಹೇಳಿ ತನ್ನ ರೂಮಿಗೆ ಹೋಗಿ ಬಾಗಿಲು ಹಾಕಿಕೊಂಡ. ಅಪ್ಪ, ಲಕ್ಷ್ಮಿ ಹೇಳೋದು ನಿಜ, ಅಲ್ಲಿ ರೇಖಾ ಅವಿನಾಶ್ ಇದ್ದಾರೆ, ಅಲ್ಲಿಗೆ ಕಳಿಸೋಣ ಎಂದು ನಾರಾಯಣ್ ಹೇಳಿದರೆ ಎಲ್ಲರೂ ಒಪ್ಪಲೇಬೇಕಾಯಿತು. ಸಮೃದ್ಧ ಫ್ಯಾಮಿಲಿ ಎಲ್ಲರಿಗೂ ಗೊತ್ತಲ್ವಾ, ಸೊ ಅವರ ಬಗ್ಗೆ ಹೆಚ್ಚು ಹೇಳಲ್ಲ.
ಇತಿ ತುಂಬ ಚೂಟಿ, ತರಲೆ. ದಿನವೂ ಮನೆಗೆ ಬರುವಾಗ ಒಂದು ದೂರು ಹೊತ್ತೇ ಬರುತ್ತಿದ್ದಳು. ಮನೆ ಕೆಲಸದ ಭಾಗ್ಯ ಜೊತೆ ಸಹ ಸಾಮಾನ್ಯವಾಗಿ ತರಲೆ ಮಾಡಿಕೊಂಡಿದ್ಲು. ಅವಳನ್ನು ನೋಡಿದ ಕೆಲವರು ಇಂತಹ ಮಗಳು ನಮಗಿಲ್ಲವೆಂದು ಸಂಕಟಪಟ್ಟದ್ದೂ ಇದೆ. ಆದರೆ ಅವಳ ತಮಾಷೆಯೇ ಅವಳ ಪಾಲಿಗೆ ಮುಳುವಾಗುತ್ತಿತ್ತು. ಅಂದು ದೀಪಾವಳಿ ಹಬ್ಬದ ನೆಪ ಇಟ್ಟುಕೊಂಡು ಸರಸ್ವತಿಯವರ ಮನೆಗೆ ಬಂದ ನೇತ್ರಾವತಿ ಅವರಿಬ್ಬರು ಖುಷಿಗೆ ಕಾರಣಳಾದ ಇತಿಯನ್ನು ಕೊಲ್ಲಬೇಕೆಂದು ಹೊಂಚು ಹಾಕಿದ್ದಳು. ಅವಳೇ ಇತಿಯನ್ನು ಕರೆದು, ಅಲ್ಲಿ ಪಟಾಕಿ ಹಚ್ಚಿದರೆ ಸೌಂಡ್ ಜಾಸ್ತಿ ಬರಲ್ಲ, ನೀನು ಅಡುಗೆ ಮನೆಯಲ್ಲಿ ಹಚ್ಚು ಎಂದು ಅವಳನ್ನು ಕಳುಹಿಸಿ ಗ್ಯಾಸ್ ಲೀಕ್ ಆಗುವಂತೆ ಮಾಡಿದ್ಲು. ಆದರೆ ಸರಸ್ವತಿಯವರು ಅವಳಿಗೆ ಬೈದು ಕಳಿಸಿದ ಮೇಲೆ ಅವರೇ ಬೆಂಕಿ ಹಚ್ಚಲು ಹೋಗಿ ಗ್ಯಾಸ್ ಸಿಲಿಂಡರ್ ಸ್ಫೋಟವಾಗಿ ಸರಸ್ವತಿಯವರ ಜೊತೆಗೆ ಅವರ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದ ಭಾಗ್ಯ ಸಹ ಮೃತಪಟ್ಟರು. ಇದರಿಂದ ಲಾಭ ಬಳಸಿಕೊಳ್ಳಲು ಇತಿಯ ಕೈಯಲ್ಲೇ ಬ್ಲೇಡ್ ಕೊಟ್ಟು ಮತ್ತು ಹಲವು ಅತಿ ಅಪಾಯಕಾರಿ ಪಟಾಕಿಗಳ ಕೊಟ್ಟು ಅವಳ ಗ್ಯಾಸ್ ಪೈಪ್ ಕಟ್ ಮಾಡಿ ಗ್ಯಾಸ್ ಬ್ಲಾಸ್ಟ್ ಆಗುವ ಹಾಗೆ ಮಾಡಿದ್ದಳೆಂದು ಬಿಂಬಿಸಿ ಬಿಟ್ಟಳು ನೇತ್ರಾವತಿ. ಸರಸ್ವತಿಯವರ ಮುಖವೆಲ್ಲ ವಿಕಾರ ಆದ ಕಾರಣ ಅವಳನ್ನು ಸರಸ್ವತಿಯವರ ಬಳಿ ಹೋಗಲು ಬಿಡಲಿಲ್ಲ. ಮಮ್ಮ ಮಮ್ಮ ಎದ್ದೇಳು ಮಮ್ಮ ಎಂದು ಇತಿ ದೂರದಲ್ಲಿ ನಿಂತು ಅಳುತ್ತಿದ್ದರೆ ನೆರೆದವರ ಮನಸ್ಸು ಕರಗುವಂತಿತ್ತು. ಆದರೆ ತನ್ನ ಮುದ್ದು ಮಡದಿಯ ಕಳೆದುಕೊಂಡ ನೋವು, ಹತಾಶೆ, ಕೋಪ ಎಲ್ಲ ಇತಿಯ ಕಡೆಗೆ ತಿರುಗಿ ಅವರು ಅಂದಿನಿಂದ ಅವಳನ್ನು ಮಾತಾಡಿಸದನ್ನೇ ಬಿಟ್ಟರು. ಇತಿ ಅವರಮ್ಮನ ಪ್ರತಿರೂಪವಾದ್ರಿಂದ ಅವಳ ಮುಖ ಸರಸ್ವತಿಯವರ ನೆನಪು ತರಿಸ್ತಿದೆ ಎಂದು ಅವರ ಮುಖ ನೋಡುವುದನ್ನು ಬಿಟ್ಟರು. ಅವಳು ಎಷ್ಟೇ ಪ್ರಯತ್ನಿಸಿದರೂ ಅತ್ತ ಕಡೆಯಿಂದ ಶೂನ್ಯ ಪ್ರತಿಕ್ರಿಯೆ. ಅವಳ ಅಮ್ಮನ ನೆನಪಿಗಾಗಿ ಅವಳ ಮೂಗುತಿಯನ್ನು ತೆಗೆದುಕೊಂಡು ಬಚ್ಚಿಟ್ಟುಕೊಂಡಿದ್ಲು. ದಿನವೂ ಅದರ ಜೊತೆ ಮಾತಾಡುತ್ತಾ, ಮಮ್ಮ ಪಪ್ಪ ನನ್ನ ಜೊತೆ ಮಾತಾಡಲ್ಲ ಮಮ್ಮ, ಪ್ಲೀಸ್ ಮಮ್ಮ, ಅಪ್ಪಂಗೆ ಹೇಳು, ನನ್ನ ಮುದ್ದು ಮಾಡ್ತಿದ್ದ ಅಪ್ಪ ಬೇಕಮ್ಮ, ಈ ಪಪ್ಪ ತುಂಬ ಕೆಟ್ಟೋರಮ್ಮ, ನನ್ನ ಜೊತೆ ಟೂ ಬಿಟ್ಟಿದ್ದಾರೆ ಎಂದು ಅಳುತ್ತಲೇ ಮಲಗುತ್ತಿದ್ದಳು. ಅವಳಿಗೆ ಆಸರೆಯಾಗಿದ್ದು ಮಾತ್ರ ರತ್ನಜ್ಜಿ. ಅವರೇ ಅವಳನ್ನು ತುಂಬ ಅಕ್ಕರೆಯಿಂದ ನೋಡಿಕೊಳ್ತಿದ್ರು. ಆದರೆ ಮತ್ತೆ ಆಸ್ತಿ ಆಸೆಯಿಂದ ಅಕ್ಕನ ಸ್ಥಾನವ ತುಂಬುವುದಾಗಿಯೂ ಮಗಳ ಪೋಷಣೆಯ ಕಾರ್ಯ ಹೇಳಿಯೂ ನೇತ್ರಾವತಿ ಜಯರಾಮ್ನ ವರಿಸಿದ್ಲು. ಅವರ ಮುಂದೆ ಮಗಳನ್ನು ಚೆನ್ನಾಗಿ ನೋಡಿಕೊಳ್ಳುವ ರೀತಿ ನಾಟಕ ಆಡುತ್ತಿದ್ಲು. ಮದುವೆ ಆದ ನಂತರ ಜಯರಾಮ್ ನೇತ್ರಾವತಿಯಿಂದ ದೈಹಿಕವಾಗಿ ದೂರವೇ ಇದ್ದರು. ಅವರಿಗೆ ಸರಸ್ವತಿಯವರನ್ನು ಮರೆಯಲಾಗುತ್ತಿರಲಿಲ್ಲ. ಆದರೆ ಕ್ರಮೇಣ ಅವಳ ನಾಟಕಕ್ಕೆ ಸೋತರು. ಜಯರಾಮ್ ನೇತ್ರಾವತಿಯರ ಮಗಳೇ ಇಶಿತಾ. ಅವಳು ಅವಳಮ್ಮನ ತದ್ರೂಪಿ. ಅಪ್ಪ ಇರುವಾಗ ಅಕ್ಕನ ಬಳಿ ಪ್ರೀತಿ ತೋರುವ ರೀತಿ ನಟಿಸಿ ಅಪ್ಪ ಇಲ್ಲದಾಗ ಅಮ್ಮನ ಜೊತೆ ಸೇರಿ ಇತಿಯನ್ನು ಹಿಂಸಿಸ್ತಿದ್ಲು. ಆದರೆ ಇದ್ಯಾವುದರ ಅರಿವಿರದ ಜಯರಾಮ್ ತನ್ನ ಕೆಲಸದಲ್ಲಿ ಮುಳುಗಿದ್ರು. ಬೆಳಗ್ಗೆ ಎಂಟಕ್ಕೆ ಮನೆ ಬಿಟ್ಟವರು ಮನೆ ಸೇರುತ್ತಿದ್ದರೆ ರಾತ್ರಿ ಹತ್ತಕ್ಕೆ. ಇತ್ತ ಸಮೃದ್ಧ ತನ್ನ ಅತ್ತೆ ಮನೆಗೆ ಹೋಗಿ ಸುಮಾರು ದಿನಗಳಾದರೂ ಮನೆಗೆ ಬರಲು ಒಪ್ಪಲಿಲ್ಲ. ಅವನಿಗೆ ಮನೆಯವರ ಮೇಲೆ ಕೋಪ. ಅಲ್ಲಿ ಹೋದರೆ ಸರಿ ಹೋಗುತ್ತಾನೆ ಎಂದು ತಿಳಿದಿದ್ರು. ಆದರೆ ರೇಖಾ ಅವರಿಗೆ ಇನ್ನೂ ಹಾಳು ಮಾಡಿದ್ರು. ಸಮೃದ್ಧ ಬೆಳೆಯುತ್ತಾ ಅವನ ಕೋಪವು ಬೆಳೆಯತೊಡಗಿತ್ತು. ಹಾಗಾಗಿ ಅವನಿಗೆ ಕೋಪ ಜಾಸ್ತಿ. ವರ್ಷಗಳು ಕಳೆದಂತೆ ರೇಖಾ ತನ್ನ ಮಗಳು ಮನ್ವಿತಾಳಿಗೆ ಸಮೃದ್ಧ ಜೋಡಿ ಮಾಡುವ ಆಲೋಚನೆ ಮಾಡಿ ಅವಳನ್ನು ಹುರಿದುಂಬಿಸ್ತಿದ್ರು. ಆದರೆ ಸಮೃದ್ಧ ಹೆಣ್ಮಕ್ಕಳಿಂದ ದೂರವೇ ಇದ್ದ. ಅವನು ಕುಡಿಯುವುದು ಕಲಿತರೂ ಅವಿನಾಶ್ ಅವರಿಗೆ ಹೆದರಿ ಆಗೊಮ್ಮೆ ಈಗೊಮ್ಮೆ ಕುಡಿದು ಬರುತ್ತಿದ್ದ. ಎಲ್ಲ ಸಹವಾಸ ದೋಷ. ಇತಿಹಾಸಿನಿ ಸಹ ತನ್ನ ತುಂಟಾಟ ತರಲೆಗಳನ್ನು ಮರೆತು ವಾಸ್ತವದ ಜೀವನಕ್ಕೆ ಒಗ್ಗಿಕೊಳ್ಳುತ್ತಿದ್ಲು. ರತ್ನಜ್ಜಿ ನೇತ್ರಾವತಿ ಎಂದು ಮನೆ ಬಿಟ್ಟು ಕಳುಹಿಸಿದ್ರು. ಇತಿಗೆ ಬೆಂಕಿ ಕಂಡ್ರೆ ಭಯ ಎಂಬ ದೌರ್ಬಲ್ಯ ಬಳಸಿಕೊಂಡು ಅವಳ ಬಳಿ ರಾಶಿ ಕೆಲಸ ಮಾಡುತ್ತಿದ್ಲು ನೇತ್ರಾವತಿ. ಒಂದು ತರಹ ಇತಿ ತನ್ನದೇ ಮನೆಯಲ್ಲಿ ಕೆಲಸದವಳಾಗಿದ್ಲು.
ಕೆಲವು ವರ್ಷಗಳ ನಂತರ. ಮಮ್ಮಿ ಮಮ್ಮಿ ನನ್ನ ಶೂ ಕೊಳೆಯಾಗಿದೆ ಎಂದು ಬಾಗಿಲಲ್ಲಿ ನಿಂತು ಕೂಗುತ್ತಿದ್ದಳು ಇಶಿತಾ. ಏ ಅಲ್ಲೇ ನಿಂತು ನೋಡ್ತಿದ್ಯಾ, ಹೋಗಿ ಅವಳ ಶೂ ಕ್ಲೀನ್ ಮಾಡಿಕೊಡು ಎಂದು ಅಡುಗೆ ಮನೆ ಬಾಗಿಲಲ್ಲಿ ನಿಂತಿದ್ದ ಇತಿಹಾಸನಿಗೆ ಹೇಳಿದ್ರು ನೇತ್ರಾವತಿ. ಅಂಜುತ್ತಲೇ ಇಶಿತಾಳ ಬಳಿ ಬಂದ ಇತಿ ಅವಳ ಶೂ ಕ್ಲೀನ್ ಮಾಡಿದಳು. ಸರಿ ಮಮ್ಮ, ನಾನು ಕಾಲೇಜ್ಗೆ ಹೋಗ್ತೀನಿ ಬಾಯಿ ಎಂದು ಹೋದಳು ಇಶಿತಾ. ಚಿಕ್ಕಮ್ಮ ನಾನು ಹೋಗಿ ಬರ್ತೀನಿ ಎಂದು ಮನೆ ಹೊರಗೆ ಕಾಲಿಟ್ಟವಳ ಮುಂದೆ ಒಂದು ರಾಶಿ ಬಟ್ಟೆ ಹಾಕಿ ಎಲ್ಲ ತೊಳೆದು ಹೋಗು ಎಂದರು. ಚಿಕ್ಕಮ್ಮ ಆವಾಗಲೇ ಟೈಮ್ ಆಗ್ತಿದೆ, ಕಾಲೇಜಿನಿಂದ ಬಂದ ಮೇಲೆ ತೊಳಿತೀನಿ ಎಂದವಳ ಬಳಿ ಬುಕ್ ಕಸಿದುಕೊಂಡು ಬಟ್ಟೆ ತೊಳೆದು ಹೋಗು, ಇಲ್ಲ ಎಲ್ಲ ಬುಕ್ಸ್ಗೂ ಬೆಂಕಿ ಹಾಕ್ತೀನಿ ಎಂದು ಬೆದರಿಕೆಗೆ ಅವಳು ಹೆದರಲೇಬೇಕಾಯಿತು. ತನ್ನ ಎಲ್ಲ ಕೆಲಸ ಮುಗಿಸಿ ಕಾಲೇಜ್ಗೆ ಹೋಗಬೇಕಾಗಿತ್ತು ಇತಿ. ಅವಳನ್ನು ಕಾಲೇಜ್ಗೆ ಕಳಿಸಲು ಇಷ್ಟ ಇಲ್ಲದೆ ಹೋದರೂ ಜಯರಾಮ್ಗಾಗಿ ಕಳಿಸ್ತಿದ್ರು. ಇಶಿತಾಳು ದ್ವಿತೀಯ ಪಿ ಯು ಸಿ ಪ್ರತಿಷ್ಠಿತ ಕಾಲೇಜಿನಲ್ಲಿ ಓದಿದ್ರೆ ಇತಿ final year B A government ಕಾಲೇಜಿನಲ್ಲಿ ಓದುತ್ತಿದ್ದಳು. ಇತಿ, ಯಾಕಮ್ಮ ಲೇಟು, ನೀನು ಒಳ್ಳೆ ವಿದ್ಯಾರ್ಥಿ ಅಂತ ಎಕ್ಸ್ಕ್ಯೂಸ್ ಕೊಟ್ಟರೆ ನೀನು ಮಿಸ್ಯೂಸ್ ಮಾಡ್ಕೋತಿದೀಯಾ ಎಂದು ಗದರಿದರು ಅವಳ ಸರ್. ಸರ್ ಅದು ಬಸ್ ಮಿಸ್ ಆಯಿತು ಎಂದು ಸಮಜಾಯಿಸಿಕೊಟ್ಲು. ಇದೇ ಲಾಸ್ಟ್ ಎಂದೇಳಿ ಕಳುಹಿಸಿದರು ಸರು. ಏನೈತಿ ಡೈಲಿ ಲೇಟಾಗಿ ಬರ್ತೀಯ, ನಾನು ಕಾರಲ್ಲಿ ಡ್ರಾಪ್ ಕೊಡ್ತೀನಿ ಅಂದರೆ ಬೇಡ ಅಂತೀಯ, ಕೇಳಿದರೆ ಬಸ್ಸು ಮಿಸ್ಸು ಅಂತ ಬೈಸ್ಕೋತೀಯ ಎಂದು ತನ್ನ ಗೆಳತಿಯ ಮೇಲೆ ರೇಗುತ್ತಿದ್ದಳು ನಿಹಾರಿಕಾ. ಇವಳು ಗೃಹ ಮಂತ್ರಿಗಳ ಮಗಳಾದರೂ ಎಲ್ಲಿ ತೋರಿಕೊಳ್ಳದೆ ಸರ್ಕಾರಿ ಕಾಲೇಜಿನಲ್ಲಿ ಓದುತ್ತಿದ್ದಾಳೆ. ಇತಿಯ ಆಪ್ತ ಗೆಳತಿ. ಏನಿಲ್ಲ, ನೀವು ನನಗೆ ಕ್ಲಾಸ್ ಕೇಳೋಕೆ ಇಷ್ಟ ಇಲ್ಲ, ಅದಕ್ಕೆ ಸುಮ್ಮನೆ ಡೂಪ್ ಹೊಡಿತೀನಿ ಎಂದು ತನ್ನ ಎಲ್ಲ ಸತ್ಯ ಮುಚ್ಚಿಡುತ್ತಿದ್ದಳು ಇತಿಹಾಸಿನಿ. ಅವಳು ಇದುವರೆಗೂ ಒಬ್ಬರ ಬಳಿಯೂ ತನ್ನ ಕಷ್ಟ ಹೇಳಿಕೊಂಡಿಲ್ಲ. ಇತಿ, this is too much, ನಿನಗೆ ಕ್ಲಾಸ್ ಕೇಳೋಕೆ ಇಂಟ್ರೆಸ್ಟ್ ಇಲ್ಲ, what A joke ಎಂದು ತನ್ನ ಕೆಲಸದಲ್ಲಿ ತೊಡಗಿದಳು ನಿಹಾರಿಕಾ. ಇತಿ ತನ್ನ ಕ್ಲಾಸ್ ಮುಗಿಸಿಕೊಂಡು ನೇರವಾಗಿ ಮನೆಗೆ ಬರ್ತಿದ್ಲು. ಬಂದ ನಂತರ ಸಹ ಅವಳಿಗಾಗಿ ಬೇಕಾದಷ್ಟು ಕೆಲಸಗಳು ಬಿದ್ದಿರುತ್ತಿದ್ವು. ಎಲ್ಲ ಕೆಲಸದ ನಡುವೆ ಅವಳ ಓದು ಸಹ ಸರಿದೂಗಿಸಿಕೊಂಡು ಹೋಗುತ್ತಿದ್ದಳು. ಅಂದು ಇಶಿತಾಳ ಬರ್ತಡೆ. ಜಯರಾಮ್ ಅವಳಿಗಾಗಿ ಹೊಸ ಬಟ್ಟೆ ಕೊಟ್ಟು ವಿಶ್ ಮಾಡಿದರು. ಹಾಗೆ ನೇತ್ರಾವತಿ ಸಹ ಒಂದು ಚಂದದ ಕಿವಿಯೋಲೆ ಕೊಟ್ಟು ಶುಭ ಹಾರೈಕೆ ನೀಡಿದರು. ಇದನ್ನು ಮರಿಯಲ್ಲಿ ನಿಂತು ನೋಡುವ ಭಾಗ್ಯ ನಮ್ಮ ಇತಿಯದ್ದು. ಒಂದು ಚಂದದ ಕೇಕ್ ಕತ್ತರಿಸಿ ಮೂವರು ಒಬ್ಬರಿಗೊಬ್ಬರು ತಿನ್ನಿಸಿಕೊಂಡ್ರು. ಸೌಜನ್ಯಕ್ಕೂ ತನ್ನ ಮಗಳ ಕಡೆ ಕಣ್ಣು ಹಾಯಿಸಲಿಲ್ಲ ಜಯರಾಮ್. ಬದಲಾಗಿ ಅಂದು ನೀನು ಆ ತಪ್ಪು ಮಾಡದೇ ಇದ್ದಿದ್ರೆ ಇಂದು ಇಶಿತಾ ಜಾಗದಲ್ಲಿ ನೀನು, ನೇತ್ರಾಳ ಜಾಗದಲ್ಲಿ ಸರು ಇರಬೇಕಿತ್ತು ಎಂದುಕೊಂಡು ಅಲ್ಲಿಂದ ನಡೆದರು. ಇತಿ ಬಾರೆ ಇಲ್ಲಿ, ಈ ಟೇಬಲ್ ಕ್ಲೀನ್ ಮಾಡು ಎಂದು ಕರೆದ ತಕ್ಷಣ ಓಡಿ ಬಂದು ಎಲ್ಲವನ್ನ ಕ್ಲೀನ್ ಮಾಡಿದ್ಲು. ಎಲ್ಲರೂ ಹಬ್ಬದ ಅಡುಗೆ ಊಟ ಮಾಡಿ ಮಲಗಿದರೆ ಅವಳಿಗೆ ಕೊಡುತ್ತಿದ್ದು ತಂಗ್ಳು. ಇದ್ಯಾವುದು ಜಯರಾಮ್ ಗಮನಕ್ಕೆ ಬರದೆ ನಡೀತಿದ್ದುದು. ಪ್ರತಿ ವರ್ಷ ಹೀಗೆ ಆದಾಗ ಒಬ್ಬಳೇ ಅಳುತ್ತಿದ್ದ ವಿನಃ ಅವಳಾಗಿ ಯಾರ ಬಳಿಯೂ ತನ್ನ ಕಷ್ಟ ಹೇಳಿಕೊಂಡಿಲ್ಲ. ಒಬ್ಬಳೇ ನೋವು ತಿಂದು ಅವಳು ತುಂಬ ಅಂಜುಬುರುಕಿಯಾಗಿದ್ದಾಳೆ. ಯಾರಾದರೂ ಗದರಿದರೆ ಸಾಕು ಹೆದರಿ ಬಿಡ್ತಾಳೆ. ಯಾರ ಎದುರು ಒಮ್ಮೆಯೂ ಜೋರಾಗಿ ಮಾತನಾಡಿದ ಇತಿಹಾಸವೇ ಇಲ್ಲ. ಸಮೃದ್ಧ ತನ್ನ ವಿದ್ಯಾಭ್ಯಾಸ ಮುಗಿಸಿ ಭಾರತಕ್ಕೆ ಮರಳುವವನಿದ್ದ. ಅವನನ್ನು ಮನೆಯವರು ಬೇಡವೆಂದರೂ ದೂರವಿಟ್ಟದ್ದು ಅವನ ಕೋಪವನ್ನು ಇನ್ನೂ ಹೆಚ್ಚುಗೊಳಿಸಿತ್ತು. ಅವನಿಗೆ ಒಂದು ರೀತಿಯಲ್ಲಿ ಸಂಬಂಧಗಳ ಬೆಲೆಯೇ ತಿಳಿಯದಾಗಿತ್ತು. ತನಗೆ ತುಂಬು ಕುಟುಂಬ ಇದ್ದರೂ ಸಹ ಇನ್ನೊಬ್ಬರ ಮನೆಯಲ್ಲಿ ಬೆಳೆಯಬೇಕಾಯಿತೆಂಬ ಹತಾಶೆ ಅವನನ್ನು ಕಾಡುತ್ತಿತ್ತು.
ಮಾನು ಅವನ ಮೇಲೆ ಬಿದ್ದು ಮಾತನಾಡಿಸುವ ಪ್ರಯತ್ನ ಮಾಡಿ ಅವನನ್ನು ಒಲಿಸಿಕೊಳ್ಳಲು ನೋಡುತ್ತಿದ್ಲು. ಇದರಿಂದ ಅವನಿಗೆ ಹೆಣ್ಣು ಮಕ್ಕಳೆಂದರೆ ಅಲರ್ಜಿ ಶುರುವಾಗಿತ್ತು. ಮೊದಲೇ ಬೇರೆ ದೇಶದಲ್ಲಿ ಹೋದ್ನಲ್ಲವೇ ಅವನಿಗೆ ಹಣ ಮದ, ಅಹಂ ಮೈಗೂಡಿಕೊಂಡಿತ್ತು. ಅದರಂತೆ ಅವನಿಗೆ ಜೊತೆಯಾಗಿದ್ದವ ನಿತಿನ್. ಅವನೊಬ್ಬನೇ ಆ ಪರ ದೇಶದಲ್ಲಿ ಗೆಳೆಯನಾಗಿ ಸಿಕ್ಕವನು. ಇಬ್ಬರ ನಡುವೆ ಆತ್ಮೀಯತೆ ತುಸು ಹೆಚ್ಚೇ ಇತ್ತು. ಶ್ರೀಮಂತರ ಮನೆತನದಲ್ಲವೇ? ಇತಿ ಇತಿ ಎಲ್ಲೇ ಸತ್ತಿದೀಯಾ ಎಂಬ ಧ್ವನಿಗೆ ರೂಮಿನಿಂದ ಆಚೆ ಬಂದವಳೆ ರಾಶಿ ಪಾತ್ರೆ ತೊಳೆಯಲು ಹೇಳಿದರು. ಇಲ್ಲ ಚಿಕ್ಕಮ್ಮ, ನನ್ನ ಕೈಲಿ ಆಗಲ್ಲ, ಬೇಕಿದ್ರೆ ನೀವೇ ತೊಳಿರಿ, ಎಲ್ಲ ನಾಳೆ ಬೆಳಗ್ಗೆವರೆಗೂ ಹಾಗೇ ಇಡಿ ಎಂದು ಧೈರ್ಯವಾಗಿ ನುಡಿದಳು ಇತಿ ಮೊದಲನೇ ಬಾರಿ. ಮುಂದುವರಿಯುವುದು. ಧನ್ಯವಾದಗಳು. ಎಂದಿನಂತೆ ನಿಮ್ಮ ಪ್ರೀತಿ, ಕಮೆಂಟ್, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ದಯಮಾಡಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸೋದು ಮರಿಬೇಡಿ ಆಯಿತಾ? ಕಾಯ್ತಿರ್ತೇನೆ.